ಪೂಜಾ, ಗಂಡು ಹೆಣ್ಣು ಗಂಡನನ್ನು ನಂಬಲೇಬೇಕು, ಪ್ರೀತಿಸಬೇಕು, ಜೊತೆಗೂಡಿ ಬಾಳಲೇಬೇಕು. ಹಾಗಾದ್ರೆ ಮಾತ್ರ ಈ ಸೃಷ್ಟಿಯ ಚಲನೆ ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಬಹುದು.
ಓ ಓ ವಿಜಯ್, ವಿಜಯ್ ಪುನಃ ಬಂದ, ಪುನಃ ಬಂದ. ನೋಡು, ನಾನು ನಿನ್ಗೆ ಎಷ್ಟು ಸರಿ ಹೇಳಿಲ್ಲ, ನನ್ನನ್ನ ಈ ರೀತಿ ಕಾಡ್ಬೇಡ, ಈ ರೀತಿ ನನ್ನ ಅಂಟುಗಟ್ಟಿ ಮಾತಾಡ್ಬೇಡ ಅಂತ. ನೋಡು, ಒಳ್ಳೆ ಮಾತು ಹೇಳ್ತಿದ್ದೀನಿ, ನೀನು ಹೊರಟು
ಹೋಗ್ತೀನಿ ಪೂಜಾ, ಆದರೆ ನಿನಗೊಂದು ಸತ್ಯ ಹೇಳಿ ಹೋಗ್ತೀನಿ. ನಿನ್ನನ್ನು ನಾನು ತುಂಬಾ ಪ್ರೀತಿಸ್ಬಿಟ್ಟೆ ಪೂಜಾ, ನನ್ನ ಪ್ರಾಣಕ್ಕಿಂತಲೇ ಹೆಚ್ಚಾಗಿ ಪ್ರೀತಿಸ್ಬಿಟ್ಟೆ. ನೀನಿಲ್ಲದ ಜೀವನ ನನಗೆ ನರಕವಾಗಿದೆ. ನೀನಿಲ್ಲದ ಈ ಪ್ರಪಂಚ ನನಗೆ ಬೇಡವಾಗಿದೆ, ಬೇಡವಾಗಿದೆ. ವಿನಾಶಿಯ ಜನನಂ ನಾಸ್ತಿ, ವಿನಾಶಿಯ ಜೀವಂ ನಾಸ್ತಿ, ವಿನಾಶಿಯ ಗಮನವು ನಾಸ್ತಿ, ವಿನಾಶಿಯ ಸೃಷ್ಟಿ ದೇವಂ ನಾಸ್ತಿ. ಹೆಣ್ಣು ಇಲ್ಲದೆ ಗಮನ ಇಲ್ಲ, ಹೆಣ್ಣು ಇಲ್ಲದೆ ಸೃಷ್ಟಿ ಇಲ್ಲ, ಹೆಣ್ಣು ಇಲ್ಲದೆ ಜೀವವಿಲ್ಲ, ಹೆಣ್ಣು ಇಲ್ಲದೆ ಸೃಷ್ಟಿಯೇ ಇಲ್ಲ. ಅದಕ್ಕೆ ಪೂಜಾ, ಪ್ರತಿಯೊಂದಕ್ಕೂ ಹೆಣ್ಣು ಬೇಕೇ ಬೇಕು ಪೂಜಾ. ನನ್ನನ್ನು ನಂಬು, ನನ್ನನ್ನು ಪ್ರೀತಿಸು, ನನ್ನನ್ನು ಬದುಕಿಸಿಕೊ. ಇಲ್ಲಾದರೆ ಈ ವಿಷವನ್ನು ಸೇವಿಸಿ ಇಲ್ಲಿ ನನ್ನ ಆತ್ಮಹತ್ಯೆ ಮಾಡಿಕೊಂಡು ಬಿಡ್ತೇನೆ ಪೂಜಾ.
ವಿಜಯ್, ತಿಳಿದಿದ್ಯಾ? ನೋಡು, ನನ್ನ ಪ್ರೀತಿ ಸಿಕ್ಕಿಲ್ಲ ಅಂತ ನೀನು ವಿಷ ಸೇವಿಸಿ ಸಾಯಲಿಕ್ಕೂ ಸಿದ್ಧನಾಗಿದ್ದೀಯ. ನೋಡು ವಿಜಯ್, ಪ್ರೀತಿ ಸಿಕ್ಕಿಲ್ಲ ಅಂತ ಹೇಳಿ ನಿನ್ನ ಬದುಕೇ ಶೂನ್ಯ ಎಂದು ತಿಳಿದು ನೀನು ಈ ರೀತಿ ಮಾಡ್ಕೋಬೇಡ. ಸಿಕ್ಕಿಲ್ಲದ ಪ್ರೀತಿಯಿಂದ ಬೇರೆ ಒಂದು ದಾರಿಯನ್ನು ಹುಡುಕಿಕೊಂಡು ಜೀವನ ಮಾಡುವುದು ಒಳ್ಳೆಯದು. ಆದ್ರೆ ಈ ರೀತಿಯ ವಿಷ ಕುಡಿಯುವುದು ತಪ್ಪಲ್ವೇ?
ಇಲ್ಲ ಪೂಜಾ, ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ನಾನು ಬಯಸಲಾರೆ. ನೀನು ನನ್ನ ಪ್ರಾಣ, ನೀನು ನನ್ನ ಉಸಿರು. ಬದುಕಿದರೆ ನಿನ್ನ ಪ್ರೀತಿ ಪಡೆದು ಬದುಕುತ್ತೇನೆ, ಇಲ್ಲವಾದರೆ ನಿನ್ನ ಪ್ರೀತಿ ಇಲ್ಲದೆ ಜೀವನವನ್ನು ಇಲ್ಲಿ ಅಂತ್ಯ ಮಾಡಿಕೊಳ್ಳುತ್ತೇನೆ. ಪೂಜಾ, ಉದಾಹರಣೆ ಹೇಳ್ತೀನಿ ಕೇಳು. ಒಂದು ಹೆಣ್ಣು ತನ್ನ ಸೌಂದರ್ಯದಿಂದಲೇ ಇಡೀ ಅರ್ಧ ಜಗತ್ತನ್ನೇ ಗೆದ್ದಳು. ಅವಳೇ ಪಾತ್ರ. ಮತ್ತೆ ಅವಳ ಅದೇ ಸೌಂದರ್ಯವನ್ನು ಒಂದು ಕಂಡು ನಿರಾಕರಿಸಿದ್ದಕ್ಕೆ ಅವಳು ಆತ್ಮಹತ್ಯೆ ಮಾಡಿಕೊಂಡಳು. ಯಾಕೆ ಗೊತ್ತೇ? ಯೌವನದಲ್ಲಿ ಇರುವ ಸೌಂದರ್ಯ ಯೌವನ ಹೋದ ಮೇಲೆ ಇರುವುದಿಲ್ಲ ಪೂಜಾ. ಅದು ಅವಳಿಗೆ ಅಂದು ತಿಳಿಯಬೇಕಾಗಿತ್ತು, ಇದು ಇಂದು ನಿನಗೆ ತಿಳಿಯಬೇಕಾಗಿದೆ. ಯೌವನವಿದ್ದಾಗ ಅನುಭವಿಸಿಕೊಳ್ಳಬೇಕು ಸುಖ ಸಂತೋಷವನ್ನು. ಅದನ್ನು ಬಿಟ್ಟು ನಾನು ಗರತೆ, ನನ್ನ ಗಂಗೆ, ನನ್ನ ತುಂಗೆ ಅಂತ ಹೋದ್ರೆ ಟೈಮ್ ಆಗೋಗುತ್ತೆ ಪೂಜಾ. ಬಿಟ್ಟಾಕೋದು. ನನ್ನನ್ನು ನಂಬು, ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸ್ತೀನಿ. ನಿನ್ನ ಇಲ್ಲ ಅಂದ್ರೆ ನನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಡ್ತೀನಿ ಪೂಜಾ, ಕಳೆದುಕೊಂಡು ಬಿಡ್ತೀನಿ.
ನೋಡು ವಿಜಯ್, ಈಗಾಗಲೇ ನಾನು ರವಿನ ಪ್ರೀತಿಸ್ತಿದ್ದೀನಿ. ರವಿನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನಿನಗೆ ಯಾವ ರೀತಿಯೂ ನಾನು ಸಹಾಯ ಮಾಡೋಕ್ಕಾಗೋದಿಲ್ಲ.
ಪ್ರಯತ್ನ ಪಟ್ಟೆ ಪೂಜಾ, ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ನನ್ನಿಂದ ಆಗ್ತಾ ಇಲ್ಲ. ನಿನ್ನನ್ನು ನನ್ನಿಂದ ದೂರ ಮಾಡಲು ನನ್ನಿಂದ ಆಗ್ತಾ ಇಲ್ಲ ಪೂಜಾ. ಪ್ರತಿ ರಾತ್ರಿ ಏಕಾಂತದಲ್ಲಿ ಕಲ್ಪನಾ ಲೋಕದಲ್ಲಿ ವಿವರಿಸಿದ ಮಧುರ ಗಳಿಗೆಗಳನ್ನು ಧರಿಸುತ್ತಾ ಸುಖಿಸುತ್ತ, ಅದರಿಂದ ನನ್ನ ನೋವು ನೆನವುಗಳನ್ನು ಮರೆಯಲು ಪ್ರಯತ್ನ ಪಟ್ಟೆ. ಬಟ್ ನೋ ಚಾನ್ಸ್, ಸಾಧ್ಯವೇ ಆಗ್ತಾ ಇಲ್ಲ ಪೂಜಾ. ನೋಡು ಪೂಜಾ, ನನ್ನ ಹೃದಯ ತೆಗೆದು ನಿನ್ನ ಕಾಲಡಿಯಲ್ಲಿ ಇರುವುದು. ತೆಗೆದು ಬಚ್ಚಿಟ್ಟುಕೋ, ಇಲ್ಲ ತುಳಿದು ಕಾಲು ತೊಳೆದಿಕೋ. ಬೇಡ ಈ ಮೌನ, ಮಾಡೋ ತೀರ್ಮಾನ.
ನೋಡು ವಿಜಯ್, ನೀವು ನನ್ನ ಅಷ್ಟೊಂದು ಪ್ರೀತಿಸ್ತೀರಾ ಅಂತ ನಾನು ಕನಸಿನಲ್ಲಿ ತಿಳಿದಿರ್ಲಿಲ್ಲ. ಆದ್ರೆ ಅಂದು ನೀನು ರಾಕ್ಷಸರ ವರ್ತಿಸಿದಕ್ಕೆ ನೀನು ರಾಕ್ಷಸ ಅಂತ ತಿಳಿದುಕೊಂಡು ನಾನು ಭಯ ಬಿದ್ದಿದ್ದೆ. ಆದ್ರೆ ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ ಅಂತ ತಿಳಿದುಕೊಂಡಿಲ್ಲ ವಿಜಯ್. ಆದ್ರೆ ಈಗ ನಾನು ಏನ್ ಮಾಡೋಕ್ಕೂ ಸಾಧ್ಯ ಇಲ್ಲ. ರವಿನ ಮದುವೆ ಮಾಡ್ಕೊಳ್ತಾ ಇದ್ದೀನಿ. ನಿನಗೆ ಯಾವ ರೀತಿ ಸಹಾಯ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ.
ಅಷ್ಟೊಂದು ಕಠಿಣರಾಗಬೇಡ ಪೂಜಾ. ಈ ದೇಹದಲ್ಲಿ ಜೀವ ಇರಬೇಕಾದರೆ ನೀನು ಬೇಕೇ ಬೇಕು ಪೂಜಾ. ಬಿಳಿ ಏಕೆ ಹೂವು ಯಾರಿಗಿಷ್ಟ ಆಗುತ್ತೆ? ಅದು ಪರಮೇಶ್ವರನಿಗೆ ಇಷ್ಟ ಆಗಲಿಲ್ಲವೇ? ಭಿಕ್ಷಾಟ ಅಂದ್ರೆ ಭಿಕ್ಷೆ ಬೇಡುವುದು ಯಾರಿಗಿಷ್ಟ ಆಗುತ್ತೆ? ಅದು ಪರಮೇಶ್ವರನಿಗೆ ಇಷ್ಟ ಆಗಲಿಲ್ಲವೇ? ಪೂಜಾ, ಮಶಾಣ ಯಾರಿಗಿಷ್ಟ ಆಗುತ್ತೆ? ಅದು ಪರಮೇಶ್ವರನಿಗೆ ಇಷ್ಟ ಆಗಲಿಲ್ಲವೇ? ಇಷ್ಟ ಆಗದಿದ್ರು ಇಷ್ಟ ಮಾಡ್ಕೋಬೇಕು ಪೂಜಾ. ಬೇಕಾದರೆ ರವಿಯನ್ನು ಪ್ರೀತಿಸು, ಅವನ ಜೊತೆ ಜೀವನವನ್ನು ಹಂಚಿಕೋ, ಅವನನ್ನು ಮದುವೆಯಾಗು.
ವಿಜಯ್,
ಆದ್ರೆ ನಿನ್ನ ಪ್ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ನನಗೆ ಮೀಸಲಿಡು ಪೂಜಾ.
ನೋಡು ವಿಜಯ್, ಮನಸ್ಸೊಬ್ಬರಿಗೆ ಕೊಟ್ಟು ದೇಹ ಒಬ್ಬರಿಗೆ ಕೊಟ್ಟರೆ ಈ ಸಮಾಜ ನನ್ನನ್ನ ಸೂಳೆ ಅನ್ನುತ್ತೆ ವಿಜಯ್.
ಪೂಜಾ,
ಸಮಾಜ,
ಈ ಸಮಾಜ ಎಲ್ಲಿದೆ ಸಮಾಜ, ಹೇಗಿದೆ ಸಮಾಜ?
ಈ ಸಮಾಜಕ್ಕೆ ಎದುರಿಕೊಂಡರೆ ನಮ್ಮಿಂದ ಯಾರಿಗೂ ನ್ಯಾಯ ಸಿಗುವುದಿಲ್ಲ ಪೂಜಾ. ಪತಿರತಿಯನ್ನು ಪೂಜಿಸಲು ಪಡುವ ಹಾಳೆ, ದ್ರೌಪದಿ, ಸೀತೆ ಇವು ಯಾರು ತಪ್ಪೇ ಮಾಡಲಿಲ್ವಾ? ಗಂಡನನ್ನು ಬಿಟ್ಟು ಹಿಂದರನನ್ನು ಕೂಡಿದಳಲ್ಲ ಹಾಳೆ, ಅವಳ ಪತಿವ್ರತಿನ? ಹೇಳು ಪೂಜಾ, ಅವಳ ಪತಿವ್ರತಿನ? 5 ಜನ ಗಂಡಂದರಿದ್ದರು ಆ ದ್ರೌಪದಿ ಕರ್ಣನನ್ನು ಬಯಸಲಿಲ್ಲವೇ? ಅವಳ ಪತಿವ್ರತಿನ? ಹೇಳು ಪೂಜಾ, ಅವಳ ಪತಿವ್ರತಿನ? ನೋಡು ಪೂಜಾ, ಈ ಸಮಾಜ ಒಂದು ಅತ್ತಿ ಹಣ್ಣು ಇದ್ದಾಗೆ, ಅದನ್ನು ಬಿಚ್ಚಿದ್ದರೆ ಬೇರೆ ಹುಳುಕು ಹುಳುಕು ಹುಳುಕು. ನೋಡು ಪೂಜಾ, ನನ್ನ ಮೇಲೆ ನಿನಗೆ ಅನುಕಂಪ ಇದ್ದರೆ ನನ್ನ ಪ್ರೀತಿಯನ್ನು ಹರಿಸು, ಇಲ್ಲವಾದರೆ ನಿನ್ನ ನೆನಪಲ್ಲೇ ಸಾಯುವ ಈ ಜೀವಕ್ಕೆ ಕೊನೆಯದಾಗಿ ಹರಿಸು, ಹೃದಯ ತುಂಬಿ ಹರಿಸು.
ಬೇಡ ವಿಜಯ್, ನನ್ನ ಪ್ರೀತಿಗೋಸ್ಕರ ನೀನು ವಿಷ ಕುಡಿಸಾಯೋದ ಬೇಡ ವಿಜಯ್. ನೀ ನನ್ನ ಎಷ್ಟು ಪ್ರೀತಿಸಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಯ್ತು. ಆದ್ರೆ ಒಂದು ಮಾತು,
ಪ್ರೀತಿಯನ್ನು ಪಡೆಯುತ್ತೀನೋ ಇಲ್ಲವೋ, ಆದ್ರೆ ನಿನ್ನ ಪ್ರೀತಿ ಸಿಕ್ಕಿದೆ ಪೂಜಾ. ಮಾಂಧಾತಾಚ ಮಹೀಪತಿ ಕೃತೈಕಲಂಕಾರ ಭೂತಾಗತಃ ಸೇತುರ್ಯ ನವೋದತೋ ವಿರಚಿತೋ ಕ್ವಾಹಸೋ ದಶಾಂಶಾಂತಕಃ ಹನ್ಯೇ ಚಾಪ ವಿಧಿಷ್ಠರ ಪ್ರಭುತೆಯಾದ ಧ್ವಂ ಭೂಪತೆ ಐಕೇನಾಪ ಸಮಂ ಕಥವ ಸುಮತೆ ಮುಂಚ ತ್ವಯಾಶಾತೆ. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇಬೇಕು, ಎನ್ನುವಾಗಲೂ ಅನುಭವಿಸಬೇಕು ಸುಖ ಸಂತೋಷವನ್ನು. ಪೂಜಾ, ನೀನು ಹೇಗೆ ಹೇಳ್ತೀಯ ಹಾಗೆ ಕೇಳ್ತೀನಿ.
ವಿಜಯ್,
ನನ್ನನ್ನು ನೋವು ಪೂಜಾ.
ವಿಜಯ್, ನಿನ್ನ ಪ್ರೇಮದ ಕಾಣಿಕೆಯಾಗಿ ನನಗೇನು ಬೇಡ. ಈಗಾಗಲೇ ನಿಮ್ಮ ಪ್ರೇತಕ್ಕೆ ಸೋತಿದ್ದೇನೆ. ಆದ್ರೆ ಈ ವಿಚಾರ ಯಾವುದೇ ಕಾರಣಕ್ಕೂ ನನ್ನ ಗಂಡ ಆಗೋರಿಗೆ ರವಿಗೆ ಗೊತ್ತಾಗಬಾರ್ದು. ಒಂದ್ ವೇಳೆ ಗೊತ್ತಾಯ್ತು ಅಂದ್ರೆ ಮಣ್ಣಿನ ದೋಣಿಯಲ್ಲಿ ಒಳೆದಾಡ್ತದಂತಾಗುತ್ತೆ ನನ್ನ ಬಾಳ್.
ಹೆದರಬೇಡ ಪೂಜಾ. ಹಾಗೇನಾದರೂ ಒಂದು ವೇಳೆ ನಿನ್ನ ಗಂಡ ನಿನ್ನನ್ನು ದೂರ ಮಾಡಿದರೆ ನಾನು ನಿನ್ನ ಕೈ ಹಿಡಿದು ಬಾಳುಕೊಡುತ್ತೇನೆ. ಈ ಸರ್ವ ಸಾಮ್ರಾಜ್ಯಕ್ಕೆ ಮಹಾರಾಣಿಯಾಗಿರ್ತೇನೆ. ಆದರೆ ಆ ತುಂಬಿದ ಮನೆಯಲ್ಲಿ, ಮದುವೆ ಆದ ಮೇಲೆ ತುಂಬಿದ ಮನೆಯಲ್ಲಿ ಅವರೆಲ್ಲರ ಕಣ್ತಪ್ಪಿಸಿ ನನ್ನನ್ನು ಸೇರುವುದು ತುಂಬಾ ಕಷ್ಟ ಆಗುತ್ತೆ. ಅದರಿಂದ ನಿನ್ನ ಗಂಡನ ಕಿವಿ ಕಚ್ಚಿ ನೀನು ಬೇರೆ ಮನೆ ಮಾಡಬೇಕು. ಹಾಗಾದ್ರೆ ಮಾತ್ರ ನಮ್ಮಿಬ್ಬರ ಪ್ರೀತಿ ಶಾಶ್ವತವಾಗಿ ಮುಂದುವರಿಸಿಕೊಂಡು ಹೋಗಬಹುದು.
ಹಾಗೆ ಆಗ್ಲಿ ರಾಜ, ನೀನ್ ಹೇಳಿದಂತೆಯೇ ಮಾಡ್ತೀನಿ. ನನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ಹೆಣ್ಣು ನಾನು. ಎಷ್ಟೇ ಆದ್ರೂ ನಿನ್ನ ಪ್ರೀತಿಗೆ ಮನಸ್ಸೊತ್ತಿದ್ದೀನಿ. ಆಯ್ತು, ರವಿ ಬರುವ ಒತ್ತ, ನೀನಿನ್ನು ಹೊರಡು ರಾಜ.
ಹೋಗ್ತೀನಿ ಪೂಜಾ. ಆದರೆ ಕೋಗಿಲೆ ಕಂಠಕ್ಕಿಂತಲೂ ಮೃದುವಾದ ನಿನ್ನ ಕಂಠದಿಂದ ಗಾನಾಮೃತವನ್ನು ಕೇಳುವ ಆಸೆ ಆಗಿದೆ. ನವಿಲಿನಂತೆ ನಾಟ್ಯವಾಡುವ ನಿನ್ನ ನಾಟ್ಯವನ್ನು ಕಾಣನ್ಸುವ ಬಯಕೆ ಆಗಿದೆ. ಪ್ರಮಾಣಬದ್ಧವಾದ ನಿನ್ನ ಅಂಗಾಂಗಗಳ ಜೊತೆ ಮಲಗಿ ಸಂತೋಷ ಪಡಬೇಕಾದ ಆಸೆ ಆಗಿದೆ. ಆ ಆಸೆಯನ್ನು ನೆರವೇರಿಸಿ ಪೂಜಾ.
ಆಗಲಿ ರಾಜ.
ಪ್ರೇಮ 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 ಹೃದಯಕ್ಕೆ ರೆಕ್ಕೆ ಬರೆದು ಚಿಕ್ಕ ಹಾಡಾಗಿದೆ. ವಾನವೆಲ್ಲ ಸಂಗಾತಿ ಸಂಭ್ರಮದಿಂದ ತೇಲಾಡಿದೆ. ಪ್ರೇಮ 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 ಪ್ರೇಮ. ಇಲ್ಲಿ ಯಾರಿಂದ ಶುರುವಾಯಿತು ಪ್ರೀತಿಯನ್ನು ಈ ಸವಿಲಾಲಿಯು ಇಂದು ನನ್ನಲ್ಲಿ ಮೇಲೈಸಿತು ಮನಸ್ಸೆಲ್ಲ ಜೂಕವೋಡಿ. ನಿನ್ನನ್ನು ಕಂಡ ಆ ಬೆಳ್ಳಿ ಮೋಡ ಬೆವರಿ ಕರಗುತ್ತಿದೆ. ತಂಗಾಳಿ ಕೂಡ ನಾನು ಸೇರಿ ಕರಗಿ ನಾಚುತ್ತಿದೆ. ನಿಜ ಸ್ವಾಗಕ್ಕೆ ನನ್ನ ತೋಳದ ಸುಖವಾಗಿದೆ ಗೆಳತಿ. ಹೃದಯಾಲಯಕ್ಕೆ ಬೇಗ ಆಗಮಿಸಿ ನನ್ನ ಸ್ವೀಕರಿಸಿ.
ಪ್ರೇಮ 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 ಪ್ರೇಮ. ಒಂದೊಂದು ಹೂನಗೆಯಲ್ಲಿ ನಂಗೆ ನೂರಾರು ದೀಪಾವಳಿ, ನೀನು ನನ್ನದಯ ಅಂಗಳದಲ್ಲಿ ಬ್ರಹ್ಮ ಬರೆದಿದ್ದ ರಂಗಾವಳಿ. ಹೂವೆಂದು ನೀನು ಅದು ನೀನು ಈಗ ಬಯಸುತ್ತಿದೆ. ಹೂವೆಂದು ನೀನು ಅವೆಂದು ನೀ ಕರಗಿ ನಾಚುತ್ತಿದೆ. ನಿನ್ನ ಸ್ವಾಗತಕ್ಕೆ ನನ್ನ ತೋಳಕ್ಕೆ ಹಿತವಾಗಿದೆ ಗೆಳತಿ. ಹೃದಯಾಲಯಕ್ಕೆ ನನ್ನ ಪ್ರೀತಿಯಲ್ಲಿ ನೀನನ್ನ ಸೇರಲು. ಪ್ರೇಮ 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 ಪ್ರೇಮ. ಹೃದಯಕ್ಕೆ ರೆಕ್ಕೆ ಗರಿ ಪುಟ್ಟ ಚಿತ್ತದರ ಹಾಡಾಗಿದೆ. ಓಂಕಾರವೆಲ್ಲ ಸಂಗಾತಿ ಸಂಭ್ರಮದ ತೇಲಾಡಿದೆ. ಸಿಂಚನ, I love you. Sinchana, I love you. ನಿನ್ನ ಒಂದೊಂದು ನಗೆಯಲಿ ಮಂಗೆ ನೂರಾರು ದೀಪಾವಳಿ, ನೀನು ರನ್ನದಯ ಅಂಗಳದಲ್ಲಿ ಬ್ರಹ್ಮ ಬರೆದಿಟ್ಟ ರಂಗಾವಳಿ. ಹೂವೆಂದು ನೀನು ಆಗುತ್ತಿದೇನು ವೀರ ಬಯಸುತ್ತಿದೆ. ಹೂವೆಂದು ನೀನು ಅನಿವಿಮಾನು ಕರಗಿ ನಾಚುತ್ತಿದೆ. ನಿನ್ನ ನನ್ನ ತೋಳಕ್ಕೆ ಸಿದ್ಧವಾಗಿದೆ ಗೆಳತಿ. ಪ್ರೇಮ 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 ಸಿಂಚನ, I love you. Sinchana, I love you. I love.